ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತಲೂ ಮುಂಚೆ ನಿಮ್ಮ ಜೊತೆ ಕೆಲವು ಸೂಕ್ಷ್ಮವಾದ ವಿಚಾರಗಳನ್ನು ಡಿಸ್ಕಸ್ ಮಾಡೋಣ ಅಂತಲೇ ಬಂದೆ. ಆ, ಅದೇನು ಅಂದರೆ ಜಸ್ಟ್ ಕ್ಯಾಶುವಲ್ ಟಾಕ್. ಕೆಲವ್ರಿಗೆ ಮಾತಿನ ಪೆಟ್ಟು, ಕೆಲವ್ರಿಗೆ ದೊಣ್ಣೆ ಪೆಟ್ಟು, <laughs> ಏನು ಮಾಡೋಕ್ಕಾಗಲ್ಲ. ಆ, ಕೆಲವು ಜನ ಹೇಗಿರ್ತಾರೆ ಅಂದರೆ ಅವ್ರಿಗೆ ಒಂದು ಮಾತಿಂದ ಹೇಳಿದ್ರೆ ಅರ್ಥ ಮಾಡ್ಕೊಂಡ್ಬಿಟ್ಟು ಅವರಿಗೆ ತಮ್ಮ ತಪ್ಪಿನ ಅರಿವು ಮಾಡ್ಕೊಂಡ್ಬಿಟ್ಟು ಅಲರ್ಟ್ ಆಗಿಬಿಡ್ತಾರೆ ಕೆಲವರು. ಆದರೆ ಕೆಲವರು ಮಾತಂದು ಹೇಳಿದ್ರು ಕೂಡ, ತಿದ್ದಿ ಹೇಳಿದ್ರು ಕೂಡ, ಒಂದು ಸಲ ಒಳ್ಳೆ ಮಾತಿಂದ, ಎರಡು ಸಾರಿ ಒಳ್ಳೆ ಮಾತಿಂದ, ಏಸ್ ನೀವು ತಪ್ಪು ಮಾಡ್ತಾ ಇದ್ದೀರಾ, ನಿಮ್ಮ ತಪ್ಪನ್ನು ತಿದ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಅವರ ಒಂದು ತಪ್ಪುಗಳನ್ನು ತಿದ್ಕೊಳ್ಳಲ್ಲ. ಎಂದಿದ್ರು ನಾಯಿ ಬಾಲ ಡೊಂಕು ಅನ್ನುವಂತಹ ರೀತಿಯಲ್ಲಿ ಬಿಹೇವ್ ಮಾಡಿ ಅವರ ಒಂದು ವರ್ತನೆಯಿಂದ ಇನ್ನೊಬ್ಬರ ಮನಸ್ಸನ್ನ, ಮನೆಯನ್ನ, ಮನೆತನವನ್ನು ಹಾಳು ಮಾಡುವಂತಹ ಕೆಟ್ಟ ಕುತಂತ್ರದಲ್ಲಿ ತೊಡಗಿರ್ತಾರೆ ಕೆಲವು ನೀಚ ಜನ. ನಾನು ಯಾರ ಬಗ್ಗೆನೂ ಪಾಯಿಂಟ್ ಔಟ್ ಮಾಡಿ ಮಾತಾಡ್ತಾ ಇಲ್ಲ, ಜಸ್ಟ್ ಕ್ಯಾಶುವಲ್ ಟಾಕ್ ಅಂತ ಮುಂಚೆನೇ ಹೇಳಿದೆ. ಯಾಕಂದರೆ ಫ್ರೆಂಡ್ಸ್, ಅವರ ಒಂದು ನೀಚವಾಗಿರುವಂತಹ ಬಿಹೇವಿಯರ್, ಅವರ ವರ್ತನೆ, ಅವರ ಒಂದು ಗುಣ, ಅವರ ಒಂದು ನಡತೆಗೆಟ್ಟ ಒಂದು ಏನು ವ್ಯಕ್ತಿತ್ವ ಇರುತ್ತೆ, ಅದು ಬೇರೆಯವರ ಜೀವನವನ್ನು ಹಾಳು ಮಾಡಬಾರ್ದು ಅಲ್ವಾ? ಮನಸ್ಥಿತಿ, ನೆಮ್ಮದಿ, ಅವರ ಒಂದು ಫ್ಯಾಮಿಲಿಯನ್ನು ಹಾಳು ಮಾಡಬಾರ್ದು ಅಲ್ವಾ? ಎಲ್ಲರೂ ಒಂದೇ ರೀತಿಯ ಮನಸ್ಥಿತಿಯಲ್ಲಿ ಇರೋದಿಲ್ಲ, ಎಲ್ಲರೂ ಕೆಟ್ಟ ಹಾದಿಯಲ್ಲಿ ಹಿಡ್ಕೊಂಡು ಜೀವನ ಮಾಡ್ತಾ ಇರೋದಿಲ್ಲ. ಎಲ್ಲರಿಗೂ ಅವರ ಮನೆ, ಅವರ ಸಂಸಾರ ತುಂಬ ಮುಖ್ಯವಾಗಿರುತ್ತೆ. ಕೆಲವರು ಯಾವ ರೀತಿ ಇರ್ತಾರೆ ಅಂದರೆ, ಕೆಲವ್ರಿಗೆ ಅವರ ಮನೆಯೇ ಮುಖ್ಯ ಆಗಿರುತ್ತೆ. ಅವರ ಮನೆ ಬಿಟ್ಟರೆ, ಅವರ ಸಂಸಾರ ಬಿಟ್ಟರೆ, ಅವರ ಗಂಡ, ಮನೆ, ಮಕ್ಕಳು, ಫ್ಯಾಮಿಲಿ ಬಿಟ್ಟರೆ ಬೇರೆ ಏನೂ ಬೇಕಾಗಿರಲ್ಲ. ಅವರಾಯಿತು, ಅವ್ರ ಜೀವನ ಆಯಿತು, ಅವ್ರ ದುಡಿಮೆ ಆಯಿತು, ಆ ರೀತಿ ಇರ್ತಾರೆ. ಇಂಥವರ ಬದುಕಿನಲ್ಲಿ ಕೆಲವರು ಬಂದ್ಬಿಟ್ಟು ಹುಳಿ ಹಿಂಡುವಂತಹ ಪ್ರಯತ್ನ ಮಾಡಿಬಿಟ್ರೆ ಏನು ಮಾಡಬೇಕು? ಆದರೂ ಕೂಡ ಹೌದು, ನಮ್ಮ ಒಂದು ಲಿಮಿಟ್ಸಲ್ಲಿ ನಾವು ಇದ್ಕೊಂಡು, ಎಜುಕೇಟೆಡ್ಸ್, ನಾವೊಂದು ಮರ್ಯಾದಸ್ಥ ಕುಟುಂಬದಲ್ಲಿ ಬಾಳಿ ಬದುಕಿ ಅಂಥವ್ರನ್ನ ಟ್ಯಾಕಲ್ ಮಾಡೋದು ಯಾವ ರೀತಿ ಅಂತ ತಮ್ಮ ಲಿಮಿಟ್ಸಲ್ಲಿ ಇದ್ಕೊಂಡು, ಎಸ್ ನೀವು ಈ ರೀತಿ ಮಾಡ್ತಾ ಇದ್ದೀರಾ, ಬೇಡ, ನಿಮ್ಮ ಲಿಮಿಟ್ಸಲ್ಲಿ ನೀವಿರಿ, ನಮ್ಮ ತಂಟೆಗೆ, ನಮ್ಮ ಫ್ಯಾಮಿಲಿಯ ತಂಟೆಗೆ ಬರಬೇಡ್ರಿ ಅಂತ ಅವ್ರಿಗೆ ಎಷ್ಟು ಬುದ್ಧಿ ಹೇಳಿದ್ರು ಕೂಡ ಮರ್ಯಾದೆಯ ಒಂದು ಬೌಂಡ್ರೀಸಲ್ಲಿ ಇದ್ಕೊಂಡು ಅವರ ಬುದ್ಧಿಯನ್ನು ಬಿಟ್ಟು ಅವಳು ಅವರು ಬಾಳದೆ ಇದ್ದಾಗ, ಯಾರೊಬ್ಬರೇ ಆಗಿರ್ಬೋದು, ಇನ್ನೊಬ್ಬರ ಫ್ಯಾಮಿಲಿಯಲ್ಲಿ ಬಂದು ಈ ಒಂದು ಅನುಭವ ಎಷ್ಟು ಜನಗಳಿಗೆ ಆಗಿರಬಹುದು, ಆಗ್ತಾನೂ ಇರಬಹುದು. ಅಕಾರ್ಡಿಂಗ್ ಟು my ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ, ನನ್ನ ಒಂದು ತಿಳುವಳಿಕೆಯ ಪ್ರಕಾರ ಅಲ್ವಾ? ಆವಾಗ ಏನಾಗುತ್ತೆ, ತಾಳ್ಮೆಗೂ ಒಂದು ಲಿಮಿಟ್ ಇರುತ್ತೆ. ತಾಳ್ಮೆನ ಮೀರಿ ಒಳ್ಳೆಯವರು ಒಳ್ಳೆಯವರಿಗೆ ತಾಳ್ಮೆ ಮೀರಿದ್ರೆ ತುಂಬ ಕಷ್ಟ.
ತಾಳ್ಮೆನ ಮೀರಿಸಬಾರ್ದು, ಮೀರಿಸೋ ಲೆವೆಲ್ಗೆ ಹೋಗಬಾರ್ದು. ಯಾಕಂದರೆ ಒಳ್ಳೆಯವರಿಗೆ ಕೆಟ್ಟ ಹಾದಿ ಗೊತ್ತಿಲ್ಲದೆ ಇದ್ರೂ ಕೂಡ ಕಾನೂನಿನ ಹಾದಿ ಗೊತ್ತೇ ಇರುತ್ತೆ ಅಲ್ವಾ? ಕಾನೂನು ಕಾನೂನಿನ ಕೈಗಳು ತುಂಬ ಉದ್ದವಾಗಿರುತ್ತೆ, ತುಂಬ ಎಟುಕಲಾರದಷ್ಟು ಕಾನೂನು ದೊಡ್ಡದಿದೆ, ಕೈಗೆ ಎಟುಕಲಾರದಷ್ಟು ಉದ್ದ ಇದೆ ಕಾನೂನಿನ ಕೈಗಳು. ಆ ಕಾನೂನಿಗೆ ಪ್ರತಿಯೊಬ್ಬರು ತಲೆ ಬಾಗಲೇಬೇಕು. ನ್ಯಾಯವಾಗಿರೋರು, ಒಳ್ಳೆಯ ಹಾದಿಯಲ್ಲಿರೋರಿಗೆ ಕಾನೂನಿನ ರಕ್ಷಣೆ ಕೂಡ ಇದೆ, ದೇವರ ರಕ್ಷಣೆ ಕೂಡ ಇದೆ. ಧರ್ಮೋ ರಕ್ಷತಿ ರಕ್ಷಿತಃ, ಹೌದಲ್ವಾ? ಧರ್ಮದಿಂದ ನಾವು ಬದುಕಿದ್ರೆ ನಮ್ಮನ್ನ ಆ ಧರ್ಮ ಕೂಡ ಕಾಪಾಡುತ್ತೆ, ದೇವರ ಬೆಂಬಲ ಕೂಡ ಇರುತ್ತೆ. ಅದಕ್ಕೆ ಯಾರೇ ಆಗಿರ್ಬೋದು ಅವರ ಲಿಮಿಟ್ಸಲ್ಲಿ ಇದ್ಕೊಂಡು ಒಳ್ಳೆಯ ಮಾತಿಂದ ಅವರ ಒಂದು ಚೌಕಟ್ಟಿನಲ್ಲಿ ಇದ್ದರೆ ಇನ್ನೊಬ್ಬರ ಸಂಸಾರದಲ್ಲಿ ತಲೆ ಹಾಕದೆ ಇನ್ನೊಬ್ಬರ ಬದುಕಿನಲ್ಲಿ ಹುಳಿ ಹಿಂಡುವ ಪ್ರಯತ್ನ ಮಾಡೋಕ್ಕೆ ಅವರು ಹಿಂಜರಿಬೇಕು, ಅವರ ಲಿಮಿಟ್ಸಲ್ಲಿ ಅವರು ಇರಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಯಾರೊಬ್ಬರೇ ಆಗಿರ್ಬೋದು, ನಾನು ಯಾರನ್ನೂ ಇಲ್ಲಿ ಪಾಯಿಂಟೆಡ್ ಮಾಡ್ತಾ ಇಲ್ಲ, ಯಾರ ಪರ್ಸ್ನಲ್ ಲೈಫ್ ಬಗ್ಗೆನೂ ಹೇಳ್ತಾ ಇಲ್ಲ, ನನ್ನ ಪರ್ಸ್ನಲ್ ಲೈಫ್ ಬಗ್ಗೆನೂ ಇಲ್ಲಿ ನಾನು ಮಾತಾಡ್ತಾ ಇಲ್ಲ ಫ್ರೆಂಡ್ಸ್. ಜಸ್ಟ್ ಕ್ಯಾಶುವಲ್, ಸುಮ್ಮನೆ ಯಾಕೋ ಒಂದು ಮಾತನ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡೋಣ ಅಂತ ಬಂದೆ. ನಾನು ವೀಡಿಯೋ ಮಾಡಬೇಕು ಅಂತ ರೆಡಿ ಆಗ್ತಾ ಇದ್ದೆ, ಜಸ್ಟ್ ನಾನು ನೋಡಿ ನೀನು ರೆಡಿ ಆಗ್ತಾ ಇದ್ದೀನಿ, ಹಾಗೆ ಮಾತಾಡ್ತಾ ಮಾತಾಡ್ತಾ ಈ ಒಂದು ಹೇಳೋಣ ಅಂತ ಅಂದ್ಕೊಂಡೆ ಅಷ್ಟೆ. ಯಾಕಂದರೆ ಎಲ್ಲರಿಗೂ ಒಂದು ಮಾನ ಮರ್ಯಾದೆ ಮುಖ್ಯ. ಆ ಮಾನ ಮರ್ಯಾದೆನ ಮೀರಿ ಇನ್ನೊಬ್ಬರ ಒಂದು ಮನೆ ಮಂತನಕ್ಕೆ ಅವರು ಕಪ್ಪು ಮಸಿ ಬಳಿಯುವಂಥ ಪ್ರಯತ್ನವನ್ನು ಯಾರೂ ಕೂಡ ಮಾಡಬಾರ್ದು ಫ್ರೆಂಡ್ಸ್. ಮಾಡುವಂತಹ ಪ್ರಯತ್ನ ಮಾಡಿದ್ರೆ ಅವರ ಮಾನ ಮರ್ಯಾದೆ ತೆಗೆಯೋದಕ್ಕೆ ಅಲ್ಲೊಬ್ಬ ದೇವರಿದ್ದಾನೆ. ಮಾಡೋದೆಲ್ಲ ಮಾಡಿ ನಾವೇನು ದೊಡ್ಡ ಒಂದು ಘನಸ್ಥರು ಗೌರವಸ್ಥರು ಅನ್ನುವಂಥ ಫೋರ್ಸ್ ಕೊಟ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ಏನನ್ಬೇಕು ಅಲ್ವಾ? ಇನ್ನೊಬ್ಬರ ಮನೆ ಮಂತನ, ಇನ್ನೊಬ್ಬರ ಮನೆಯ ಒಂದು ಸದಸ್ಯರ ಸಹವಾಸ ಯಾಕೆ ಬೇಕು? ಅವ್ರ ಕಷ್ಟನೋ ಸುಖನೋ ಅವ್ರ ಬದುಕು ಅವರಿಗೆ, ಅವರವರು ನಮ್ಮ ನಮ್ಮ ಯಾರೇ ಆಗಿರ್ಬೋದು, ನಮ್ಮ ನಮ್ಮ ಕಷ್ಟಗಳನ್ನು ಯಾವ ರೀತಿ ನಿಭಾಯಿಸಬೇಕು, ನಮ್ಮ ನಮ್ಮ ಕಷ್ಟ ಸುಖಗಳನ್ನು ನಾವು ಯಾವ ರೀತಿ ಅದನ್ನ ಓವರ್ಕಮ್ ಮಾಡಬೇಕು ಅನ್ನುವಂತಹ ಒಂದು ಜವಾಬ್ದಾರಿ, ಹೊಣೆಗಾರಿಕೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ನಮ್ಮ ಕಷ್ಟಗಳನ್ನ ಹೋಗಿ ಬನ್ನಿ ನಮ್ಮ ಕಷ್ಟಗಳನ್ನ ಬಗೆಹರಿಸ್ರಿ ಅಂತ ಇನ್ನೊಬ್ರ ಹತ್ರ ಹೋಗಿ ಓಕೆ ಶೇರ್ ಮಾಡ್ಕೋಬೋದು, ಆದರೆ ಬಂದು ನೀವು ಅದನ್ನ ಬಗೆಹರಿಸ್ರಿ ಅಂತ ನಾವು ಯಾರನ್ನೂ ಕೇಳೋಕ್ಕಾಗಲ್ಲ. ಯಾವಳೇ ಆಗಿರ್ಬೋದು ಯಾವನೇ ಆಗಿರ್ಬೋದು, ಬಂದು ಕಷ್ಟವನ್ನು ತೀರಿಸುವಂಥ ಒಂದು ದರ್ದು ಯಾರಿಗೂ ಇರಲ್ಲ. ತೀರಿಸ್ತಾ ಇದ್ದಾರೆ ಬಂದು ಕಷ್ಟಗಳನ್ನು ಅಂತ ಅಂದರೆ ಅಲ್ಲಿ ಏನೋ ಒಂದು ಇದೆ ಅಂತ ಅರ್ಥ, ಏನೋ ಒಂದು ಕೆಟ್ಟ ಹಾದಿ, ಅನೈತಿಕ, ಅಧರ್ಮ, ಅನ್ಯಾಯ ಒಂದು ಹಾದಿ ಇದೆ ಅಂತ ಅರ್ಥ. ಅದರ ಅವಶ್ಯಕತೆ ಯಾರಿಗೂ ಬೇಡ.
ಹೌದಲ್ವಾ? ಅರ್ಥ ಮಾಡ್ಕೋಬೇಕು. ಯಾರೊಬ್ಬರು ಬಂದು ಇಲ್ಲಿ ಯಾರಿಗೂ ಏನು ಕೇಳಿಲ್ಲ. ಲೆಕ್ಕಪತ್ರ ಇಲ್ಲದೆ, ಏನೂ ಇಲ್ಲದೆ, ಯಾರಿಗೂ ಒಂದು ತಿಳಿಯೋಕ್ಕೆ ಒಂದು ಅವಕಾಶ ಇಲ್ಲದೆ, ಕದ್ದು ಮುಚ್ಚೆ ವ್ಯವಹಾರಗಳನ್ನು ಇಟ್ಕೊಂಡು, ಒಂದು ಸಂಬಂಧಗಳನ್ನು ಇಟ್ಕೊಂಡು, ಅನೈತಿಕವಾದ ಸಂಬಂಧಗಳು, ಅನೈತಿಕವಾದ ವ್ಯವಹಾರಗಳು, ಫ್ರೆಂಡ್ಶಿಪ್ ಆಗಿರ್ಬೋದು, ಕದ್ದು ಮುಚ್ಚಿ ಇಟ್ಕೊಂಡು ತಮ್ಮ ಒಂದು ವ್ಯವಹಾರಗಳನ್ನು ಮುಂದುವರಿಸ್ತಾ ಇದ್ದಾರೆ ಅಂತ ಅಂದಮೇಲೆ ಅದು ಯಾವ ರೀತಿಯ ಸಂಬಂಧ ಇರ್ಬೋದು? ಗೊತ್ತಿಲ್ಲದ ಒಂದು ಮೂರ್ಖತನ ಇಲ್ಲಿ ಯಾರಿಗೂ ಇಲ್ಲ. ಪುಟ್ಟ ಪುಟ್ಟ ಮಕ್ಕಳಿಗೂ ಬುದ್ಧಿ ಇದೆ ಅಲ್ವಾ? ಸೊ ಅವರವರ ಚೌಕಟ್ಟಿನಲ್ಲಿ, ಅವರವರ ಹದ್ದುಬಸ್ತಿನಲ್ಲಿ ಅವರವರಿದ್ದರೆ ತುಂಬಾ ಒಳ್ಳೆಯದು. ಇಲ್ಲಿ ಯಾರ ಬಗ್ಗೆನೂ ನಾನು ಪಾಯಿಂಟ್ ಔಟ್ ಮಾಡ್ತಾ ಇಲ್ಲ, ಯಾರ ಬಗ್ಗೆ ಹೇಳೋಕ್ಕೂ ನಾನು ಇಷ್ಟಪಡ್ತಾ ಇಲ್ಲ. ಜಸ್ಟ್ ಕ್ಯಾಶುವಲ್ ಟಾಕ್ ಅಂತ ಮತ್ತೆ ಮತ್ತೆ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ. ಒಳ್ಳೆಯವರ ತಂಟೆಗೆ ಬಂದರೆ ಗೊತ್ತಲ್ಲ, ಏನು ಬೇಕಾದರೂ ಆಗ್ಬೋದು. ಸೊ ಅಲರ್ಟ್ ಆಗಿ ಇರಬೇಕು. ಯಾರೇ ಆಗಲಿ ಇನ್ನೊಬ್ಬರ ಸಂಸಾರದಲ್ಲಿ ತಲೆ ಹಾಕೋದು ಬೇಡ. ಮರ್ಯಾದಸ್ಥರು, ಗೌರವದಿಂದ ಬದುಕುವಂತಹ ಒಂದು ಪುರುಷರೇ ಆಗಿರಬಹುದು, ಗರತಿಯರೇ ಆಗಿರ್ಬೋದು, ಅವ್ರ ತಂಟೆಗೆ ಯಾರು ಬರಬಾರ್ದು. ಗರತಿಯರಿಗೆ ಘನತೆ, ಗೌರವ ದೊಡ್ಡದು. ಮರ್ಯಾದೆಯಿಂದ ಬದುಕುತ್ತಿರುವ ಪುರುಷರಿಗೆ ಅವರ ಒಂದು ಒಂದು ಮಾನ ಮರ್ಯಾದೆ, ಅವರ ಕುಟುಂಬ ಅವ್ರಿಗೆ ದೊಡ್ಡದು. ಏನಂತೀರ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ನನಗೆ ತಿಳಿಸಿ. ನಿಮಗೇನನ್ನಿಸ್ತು ಈ ಒಂದು ಅನಿಸಿಕೆ, ನನ್ನ ಒಂದು ಅಭಿಪ್ರಾಯ ನಿಮಗೆ ಕರೆಕ್ಟಾಗಿ ಅನಿಸ್ತಾ ಅಂತ ಕೂಡ ತಿಳಿಸಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ತುಂಬ ಕ್ಲಿಷ್ಟಕರವಾದಂತಹ ಸೂಕ್ಷ್ಮವಾದ ವಿಚಾರ. ನಿಮ್ಮ ಫ್ಯಾಮಿಲಿಯಲ್ಲೂ ಯಾರಾದರೂ ನಿಮ್ಮ ಫ್ಯಾಮಿಲಿಯ ತಂಟೆಗೆ ಬರ್ತಾ ಇದ್ದಾರಾ ಅದನ್ನು ಕೂಡ ತಿಳಿಸಿ. ಅವ್ರ ಬಗ್ಗೆ ನೀವು ಯಾವ ರೀತಿ ಟ್ಯಾಕಲ್ ಮಾಡ್ತಾ ಇದ್ದೀರಾ ಅಂತ ಕೂಡ ತಿಳಿಸಿ. ಎಲ್ಲದಕ್ಕೂ ಕಾನೂನು ಅನ್ನೋದು ಇದ್ದೇ ಇದೆ. ತಪ್ಪು ಮಾಡಿ ಕಾನೂನು ನಮಗೂ ಗೊತ್ತಿದೆ ಅಂತ ಹೇಳುವಂತಹ, ಪೋಸ್ ಕೊಡುವಂತಹ ಜನಗಳು ನಿಮ್ಮ ಮಧ್ಯೆ ಏನಾದರೂ ಇದ್ದಾರಾ? ಇದ್ದರೆ ಅವರಿಗೆ ಸರಿಯಾದ ಶಾಸ್ತಿಯನ್ನು ನಾವು ಮಾಡೋದಕ್ಕೆ ಕಂಕಣ ಬದ್ಧರಾಗಿ ನಿಲ್ಲಬೇಕು. ಯಾರ ಕುಟುಂಬ ಯಾರಿಂದನೂ ಹಾಳಾಗಬಾರ್ದು ಫ್ರೆಂಡ್ಸ್, ಅಲ್ವಾ? ಯಾಕಂದರೆ ನನ್ನ ಗಂಡ ನನ್ನ ಗಂಡನ ತಂಟೆಗೆ ಬಂದರೆ ಯಾರಾದರೂ ನಾನು ಸುಮ್ಮನಿರಲ್ಲ. ಯಾರಾದರೂ ಹೆಂಡತಿಯ ತಂಟೆಗೆ ಯಾರಾದರೂ ಹೋದರೆ ಯಾರು ಸುಮ್ಮನಿರಲ್ಲ. ನಮ್ಮ ಮಕ್ಕಳ ತಂಟೆಗೆ ಬಂದರೆ ಯಾರು ಸುಮ್ಮನಿರಲ್ಲ. ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಯಾರ ತಂಟೆಗೆ ಯಾರು ಹೋಗಬಾರ್ದು. ಅವರವರ ಸಂಸಾರಗಳನ್ನು, ಅವರವರ ಕುಟುಂಬಗಳನ್ನು ಅವ್ರು ನೋಡಿಕೊಂಡು ಬಾಯಿ ಮುಚ್ಕೊಂಡಿದ್ರೆ ಎಲ್ಲರಿಗೂ ಒಳ್ಳೆಯದು ಅಲ್ವಾ? ನಿಮ್ಮ ನಿಮ್ಮ ಜೀವನ ನೀವು ನೋಡ್ಕೊಳ್ರಿ, ಇನ್ನೊಬ್ಬರ ಜೀವನಕ್ಕೆ ನೀವು ತಲೆ ಹಾಕಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. Take care, love you all. ಧರ್ಮೋ ರಕ್ಷತಿ ರಕ್ಷಿತಃ. ನಮಸ್ಕಾರ.